లేదు, ఉండు, నడుచుకునే వస్తా.
ಆ ಕಡೆಗೆ ಹೋಗ್ಬಿಡ್ಬೇಕಂತೆ.
ರಮೇಶ.
ಕೇಂದ್ರ ಸರ್ಕಾರ ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವ್ನಲ್ಲಿ ಅತಿ ಸೂಕ್ಷ್ಮ ಅಪಘಾತ ಸ್ಥಳಗಳನ್ನು ಗುರುತಿಸಿ ಏನು ಇವತ್ತು ಮೇಲ್ಸೇತುವೆಗಳು ಮಾಡ್ತಾ ಇದ್ದಾರೆ, ಆ ಮೇಲ್ಸೇತುವೆ ಆಮೆಗತಿಯಲ್ಲಿ ನಿಧಾನವಾಗಿ ಕಾಮಗಾರಿ ಮಾಡುತ್ತಿರುವ ಗುತ್ತಿಗೆದಾರರ ನಿರ್ಲಕ್ಷ್ಯ, ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಇವತ್ತು ಮಳೆ ಬಂದರೆ ಕೆರೆ ಕುಂಟೆಗಳಾಗ್ತಾ ಇದೆ. ಇವತ್ತು ನಾವಿಲ್ಲಿ ತಾಯಲೂರು ಮೇಲ್ಸೇತುವೆ ಬಳಿ ಇದ್ದೀವಿ. ನೋಡಿ ಸ್ವಾಮಿ, ಇಲ್ಲಿ ಯಾವ ರೀತಿ ಇದೆ ನೀರು. ರಾತ್ರಿ ಸುರಿದಂಥ ಮುಂಗಾರು ಮಳೆಗೆ ಸಂಪೂರ್ಣವಾಗಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರೋ ಈ ಒಂದು ತಾಯಲೂರಿಗೆ ಏನು ಸಂಪರ್ಕ ಕಲ್ಪಿಸಿದೆ, ಹಳ್ಳಿಗಳಿಗೆಲ್ಲ ಸಂಪೂರ್ಣವಾಗಿ ಜಲಾವೃತ ಆಗ್ಬಿಟ್ಟೈತೆ. ಅಲ್ಲ, ವಾಹನ ಸವಾರರು ಏನು ಪಾಪ ಮಾಡಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರೇ ಹಾಗೂ ಎನ್ ಎಚ್ ಐ ಅಧಿಕಾರಿಗಳೇ, ನೀವು ಬದುಕಿದ್ದೀರಾ? ಈ ಒಂದು ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರ ಮತ್ತು ಕೋಲಾರ ಜಿಲ್ಲೆಯ ಜನತೆಗೆ ಪರವಾಗಿ ನೀವು ಬದುಕಿದ್ದೀರಾ? ಹಾಂ, ಇವತ್ತು ಮೂಕಾಂಬಿಕಾ ಪ್ರೈವೇಟ್ ಲಿಮಿಟೆಡ್ ಅಂದರೆ ಗುತ್ತಿಗೆದಾರರು, ಎಸ್ ಬಿ ಎಸ್ ಗುತ್ತಿಗೆದಾರರು ಯಾರು ರಾಮಚಂದ್ರ ರೆಡ್ಡಿ ಅಂತೆ, ಮತ್ತು ಅವ್ರ ಹೆಸರು ಯಾರೋ ರೆಡ್ಡಿ ಅಂತೆ, ಆಂಧ್ರ ಮೂಲದವ್ರು ಗುತ್ತಿಗೆ ಕೊಟ್ಟಿದ್ದೀರಾ, ಅದನ್ನ ನೋಡಬೇಕಲ್ಲ. ಇದು ಈ ಪರಿಸ್ಥಿತಿ ಆದರೆ ಇನ್ನು ಆ ನರಸಿಂಹ ತೀರ್ಥದ ಹೇಳಂಗೆ ಇಲ್ಲ, ವಡ್ಡಳ್ಳಿ ಹೇಳಂಗೆ ಇಲ್ಲ, ನಂಗ್ರಿ ಹೇಳಂಗೆ ಇಲ್ಲ, ಎಲ್ಲ ಯಾವುದಾಗಿಲ್ಲ. ಅವರ ಗುತ್ತಿಗೆದಾರ ನಿರ್ಲಕ್ಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಆಯ್ತು ಬಿಡ್ರಿ, ಇವತ್ತೆಲ್ಲ ನೀವು ಸ್ಟಾಪ್ ಮಾಡ್ತೀರಾ, ನಾವು ಕೇಂದ್ರ ಸರ್ಕಾರ ಫೋಟೋಗಳು ಹಾಕ್ತೀವಿ, ಇನ್ನು ನಮ್ಗೊಂದು ವರ್ಷ ಬರ್ತದೆ ಅಂತೇಳಿ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ.
ಮಾತಾಡಲ್ಲ.
ಅಲ್ಲ ಸ್ವಾಮಿ, ಮುಂಗಾರು ಮಳೆ ಬರ್ತದಂತೂ ಗೊತ್ತು, ನಿರ್ಲಕ್ಷ್ಯ ಇದ್ದರೆ ಜನಸಾಮಾನ್ಯ ತೊಂದರೆ ಆಗ್ತದಂತೂ ಗೊತ್ತು, ಒಂದೇ ಒಂದು ನಾಮಫಲಕ ಇಲ್ಲ, ಯಾವುದೇ ರೀತಿಯ ಮುಂಜಾಗ್ರತಾ ಕ್ರಮಗಳಿಲ್ಲ, ನೀರು ತುಂಬಿ ತುಳುಕ್ತಾ ಇದೆ.
ಯಾವ ನಿಮ್ದ? ಪೆತ್ಕಾಯಿಸಿ.
ಇದಕ್ಕೆ ಹೊಣೆಗಾರರು ರಾತ್ರಿ ವೇಳೆ ಏನಾರು ಅಪ್ಪಿ ತಪ್ಪಿ, ಯಾಕಂದರೆ ಇದು ರಾಷ್ಟ್ರೀಯ ಸೆವೆಂಟಿ ಫೈವ್ ಹೆದ್ದಾರಿ, ಇದು ಚೆನ್ನೈಗೆ ತರಕಾರಿ ಹೊರ್ಕೊಂಡು ಹೋಗ್ತಾರೆ, ತಿರುಪತಿಗೆ ಹೋಗ್ತಾರೆ, ಈ ಒಂದು ರಸ್ತೆಯ ಸಮರ್ಪಕವಾಗಿ ನಿರ್ವಹಣೆ ಮಾಡಿದ ಎನ್ ಎಚ್ ಐ ಅಧಿಕಾರಿಗಳು ಆ ಗುತ್ತಿಗೆದಾರ ತಾಳಕ್ಕೆ ತಕ್ಕಂಗೆ ಕುಣಿತಾ ಇರ್ತಾರೆ. ಯಾಕಂದರೆ ಸ್ವಾಮಿ ಆಡ ರಾಯಲ್ ಸಿಕ್ಪೋಯ್ ಅಂತ ಹೇಳಿದ್ರೆ ಅವ್ರಿಗೆ ಇನ್ನೊಂದು ಎರಡು ಕೋಟಿ ಕೊಡೋದು, ಅದರಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಕಮಿಷನ್ ಹೊಡೆಯೋದು. ಈ ಒಂದು ಆಮೆಗತಿಯಲ್ಲಿ ಗುತ್ತಿಗೆ ಮಾಡಿದ ಮೇಲ್ಸೇತುವೆಗಳ ನಿರ್ಮಾಣ ಮಾಡುತ್ತಿರುವಂತಹ ಗುತ್ತಿಗೆದಾರರಾದ ಮೂಕಾಂಬಿಕಾ ಮತ್ತು ಆ ಒಂದು S V R S V S ಗುತ್ತಿಗೆದಾರರ ವಿರುದ್ಧ ಈ ಕೂಡಲೇ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು. ನಾಪತ್ತೆಯಾಗಿರುವ ಎನ್ ಎಚ್ ಐ ಅಧಿಕಾರಿಗಳು ಹುಡುಕಿ ಕೊಡಬೇಕು. ರಾತ್ರಿ ಮಳೆ ಬಿದ್ದರೆ, ಮುಂಗಾರು ಮಳೆ ಬಿದ್ದರೆ ಕೆರೆ ಕುಂಟೆಗಳಾಗುತ್ತಿರುವಂತಹ ಈ ಮೇಲ್ಸೇತುವೆಗಳಿಗೆ ಒಂದು ಶಾಶ್ವತವಾದ ಪರಿಹಾರವನ್ನು ಕಲ್ಪಿಸಿ ಈ ನೀರು ಸರಾಗವಾಗಿ ಹರಿಯಲು ಚರಂಡಿ ವ್ಯವಸ್ಥೆ ಮಾಡುವ ಮುಖಾಂತರ ಲಕ್ಷಾಂತರ ಏನು ವಾಹನಗಳು ಓಡಾಡುವಂತಹ ಈ ಒಂದು ಜನಸಾಮಾನ್ಯರಿಗೆ ಬದುಕುವ ಗ್ಯಾರಂಟಿಯನ್ನು ನೀಡಬೇಕು. ಇಲ್ಲವಾದರೆ ದಿನಾಂಕ ಇಪ್ಪತ್ತ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಐದರ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಜಾನುವಾರುಗಳ ಸಮೇತ ರಾಷ್ಟ್ರೀಯ ಹೆದ್ದಾರಿ ತಾಯಲೂರು ಗೇಟು ಬಂದ್ ಮಾಡುವ ಮುಖಾಂತರ ಗುತ್ತಿಗೆದಾರರ ನಿರ್ಲಕ್ಷ್ಯ, ಅಧಿಕಾರಿಗಳ ಬೇಜವಾಬ್ದಾರಿಯನ್ನು ಖಂಡಿಸುವ ಜೊತೆಗೆ ಆಮೆಗತಿಯಲ್ಲಿ ನಡೆಯುತ್ತಿರುವಂಥ ಕಾಮಗಾರಿಗೆ ವೇಗದ ಚಾಲನೆ ನೀಡಿ ಆ ಒಂದು ನಿರ್ಲಕ್ಷ್ಯ ಮಾಡಿರುವ ಗುತ್ತಿಗೆದಾರರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಜನಸಾಮಾನ್ಯರಿಗೆ ಬದುಕುವ ಆರನೇ ಗ್ಯಾರಂಟಿಯನ್ನು ನೀಡಬೇಕೆಂಬ ಒತ್ತಾಯವನ್ನು ಒತ್ತಾಯಿಸಿ ಮತ್ತು ನಾಪತ್ತೆಯಾಗಿರುವ ಉಸ್ತುವಾರಿ ಸಚಿವರನ್ನು ಹುಡುಕಿಕೊಡುವಂತೆ, ಅಧಿಕಾರಿಗಳನ್ನು ಹುಡುಕಿಕೊಡುವಂತೆ ಇಪ್ಪತ್ತ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವ್ ಈ ಒಂದು ತಾಯಲೂರು ಗೇಟ್ ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುವ ಎಚ್ಚರಿಕೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀಡ್ತಾ ಇದ್ದೀವಿ. ನೀರು ಹಾಕಿರುವ ಗುತ್ತಿಗೆದಾರರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಈ ಕೂಡಲೇ ಗುತ್ತಿಗೆದಾರರ ನಿರ್ಲಕ್ಷ್ಯಕ್ಕೆ ಹೇಳಿ.
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ.
ಜನಸಾಮಾನ್ಯರಿಗೆ ಈಜುಕೊಳಗಳನ್ನು ಕೊಟ್ಟಿರುವ ಗುತ್ತಿಗೆದಾರರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮಳೆಗಾಲ ಮುಂದೆ ಮುಂದಿನ ಮಳೆಗಾಲ ಇದ್ದರೂ ಸಮರ್ಪಕವಾದ ಜಾಗೃತಿ ವಹಿಸದ ಗುತ್ತಿಗೆದಾರರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಯೋಗ್ಯ ಎನ್ ಎಚ್ ಐ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದುರಹಂಕಾರಿ ಎನ್ ಎಚ್ ಐ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಈ ಕೂಡಲೇ ಹದಗೆಟ್ಟಿರುವ ಸೇತುವೆಗಳನ್ನು ಸರಿಪಡಿಸಲೇಬೇಕು.
ಸರಿಪಡಿಸಲೇಬೇಕು,
ಆಮೆಗತಿಯಲ್ಲಿ ನಡೆಯುತ್ತಿರುವ ಸೇತುವೆಗಳಿಗೆ ವೇಗದ ಚಾಲನೆ ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಮಳೆ ಬಂದರೆ ಕೆರೆ ಕುಂಟೆಗಳಾಗುತ್ತಿರುವ ಗುತ್ತಿಗೆದಾರರ ನಿರ್ಲಕ್ಷ್ಯಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಯೋಗ್ಯ ಎನ್ ಎಚ್ ಐ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ನೋಡ್ರ.
వాళ్ళు బాధలు కొడతాం పోతాం. కాలే ఆయన నీళ్ళలో పోయేది. ఓ ఇట్లే పోవచ్చు పోనా, నీళ్ళనే పోను ఆరాంగా పోవచ్చు పో, పోవచ్చు పో, ఆరాంగా పోతారు.
ಸುಮ್ಮನೆ పోతే ಎಲ್ಲ ಮಾತಾಡೋಣ, ಪ್ರಶ್ನಿಸೋಣ, ಏನ್ ಬಿಡದ.
ಮಾತಾಡಲ್ಲ.
ಎಲ್ಲ ಜನರಿಗೆ ಕಾಟ ಕೊಟ್ರೆ ಹೆಂಗ್ ಬದುಕೋದು, ಹೆಂಗ್ ಉಣ್ಣೋದು? ಏ ಕೆಲಸ ಕಾರ್ಯಕ್ಕೆ ಹೋಗುವ ಹಿಂಗಿದ್ರೆ ಹೆಂಗ್ ಬದುಕಷ್ಟೇ.
ಯಾವ ನಿಮ್ದ? ಪೆಕ್ಕ ಅಷ್ಟೇ.
ಸಮುದ್ರದ ಅಲೆಗಳು.